suddi sakshi news ಚಾನಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ನಗರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಬಿಜೆಪಿ ಪಕ್ಷದ ಸದಸ್ಯತ್ವ ಅಭಿಯಾನಕ್ಕೆ ಸಂಸದ ಡಾಕ್ಟರ್ ಕೆ.ಸುಧಾಕರ್ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ 1 ಲಕ್ಷ ಮಂದಿ ಜನರನ್ನು ಪಕ್ಷದ ಸದಸ್ಯರನ್ನಾಗಿ ನೋಂದಾಯಿಸಿಕೊಳ್ಳಬೇಕು. ಈ ಗುರಿಯ ಸಾಧನೆಗಾಗಿ ಪಕ್ಷದ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಪ್ರತಿ ಮತಗಟ್ಟೆಯಲ್ಲಿಯೂ 50% ಮತದಾರರ ಮನವೊಲಿಸಿ ಪಕ್ಷದ ಸದಸ್ಯರನ್ನಾಗಿ ಮಾಡಿಕೊಂಡರೆ ಪಕ್ಷಕ್ಕೆ ಮುಂಬರುವ ಸ್ಥಳೀಯ ಚುನಾವಣೆಗಳು ಅನುಕೂಲವಾಗಲಿದೆ ಎಂದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಪಕ್ಷದ ಮುಖಂಡರಾದ ಕೆವಿ ನಾಗರಾಜ್, ಮರಳುಕುಂಟೆ ಕೃಷ್ಣಮೂರ್ತಿ, ಕೆವಿ ನವೀನ್ ಕಿರಣ್, ಗಂಗರಕಾಲುವೆ ಪ್ರಸಾದ್, ಚಿನ್ನಕೃಷ್ಣ ರೆಡ್ಡಿ, ಕೃಷ್ಣಮೂರ್ತಿ, ಆನಂದ್, ಮುರಳಿ, ನಾರಾಯಣಸ್ವಾಮಿ, ಬಿವಿ ಕೃಷ್ಣ, ಎಸ್ಆರ್ಎಸ್ ದೇವರಾಜು, ಶ್ರೀಧರ್, ನಾರಾಯಣಸ್ವಾಮಿ, ರಂಗಪ್ಪ ಹಾಗೂ ಇನ್ನಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಜಯರಾಮ್, ಕ್ಯಾಮರಾಮನ್ ವೀರ್ನಾಗ್ ಜೊತೆಯಲ್ಲಿ suddi sakshi news, ಚಿಕ್ಕಬಳ್ಳಾಪುರ.
ಒಂದು ಕರೆ ಇದೆ. ಇದರ ಬಗ್ಗೆ ನಾವು ಚರ್ಚೆ ಮಾಡಿ ಇವತ್ತಿಂದಾನೇ ಬಿಜೆಪಿ ಸದಸ್ಯರ ಅಭಿಯಾನಕ್ಕೆ ಒಂದು ದೊಡ್ಡ ಸ್ಪರ್ಶ ಕೊಡಲಿಕ್ಕೆ ನಾವಿವತ್ತೆಲ್ಲ ಕೂಡ ಸೇರಿದ್ದೀವಿ. ಒಂದು ಪಕ್ಷಕ್ಕೆ ಆಧಾರ ಸ್ತಂಭ, ಒಂದು ಚುನಾವಣೆ.